ಸ್ನೇಹಿತರೆ, welcome back to my channel. ನಾನು ಸರೋಜಾ. ಸ್ನೇಹಿತರೆ, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಮ್ಯಾಮ್ ತುಂಬಾ ಹೇರ್ ಫಾಲ್ ಆಗ್ತಿದೆ, ಏನು ಮಾಡಿದ್ರೂ ಸಹ ಕೂಡ ಕಂಟ್ರೋಲ್ ಆಗ್ತಿಲ್ಲ, ಎಲ್ಲ ರೀತಿಯಲ್ಲೂ ಸಹ ಕೂಡ ನಾವು ಪ್ರಯತ್ನ ಪಟ್ಟಿದ್ದೀವಿ, ಬಟ್ ಹೇರ್ ಫಾಲ್ ಅನ್ನೋದು ಒಂದಿಷ್ಟು ಕಡಿಮೆ ಆಗ್ತಿಲ್ಲ, ತಲೆ ಕೂದಲು ಬೆಳವಣಿಗೆನೇ ಇಲ್ಲ ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ ಸ್ನೇಹಿತರೆ. ಸೊ ಅಂಥವ್ರಿಗೆಲ್ಲ ಸಹ ಕೂಡ ನಾನು ಈ ದಿನ ನಿಮಗೆ ಒಂದೊಳ್ಳೆ ಹೇರ್ ಪ್ಯಾಕ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದರಿಂದ ಹೇರ್ ಫಾಲ್ ಅನ್ನೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅಲ್ಲದೆ ನಿಮ್ಮ ತಲೆ ಕೂದಲು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಈ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡೋದಕ್ಕೆ ನಾನು ಮೊದಲನೇದಾಗಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಬ್ರಾಹ್ಮಿ ಪೌಡರ್, 1 ಟೇಬಲ್ ಸ್ಪೂನ್ ಆಗೋಷ್ಟು ಭೃಂಗರಾಜ್ ಪೌಡರ್ನ ತೆಗೆದುಕೊಂಡಿದ್ದೀನಿ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲ ಅನ್ನೋದಾದರೆ ಗ್ರಂಥಿಕೆ ಅಂಗಡಿಗಳಲ್ಲೂ ಸಹ ಕೂಡ ನಿಮಗೆ ಸಿಗುತ್ತೆ. ಸೊ ನಂತರ ನಾನು ಇದಕ್ಕೆ ಇಂಡಿಗೋ ಪೌಡರ್ನ ಸಹ ಕೂಡ ಬಳಸ್ತಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರುವಂಥ ಅಷ್ಟು ಪೌಡರ್ ಸಹ ಕೂಡ ಹೇರ್ ಫಾಲ್ ಸಮಸ್ಯೆಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಿಮ್ಮ ತಲೆ ಕೂದಲನ್ನು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ನೋಡ್ಬೋದು, ನಾನು ಇಲ್ಲಿ ಬ್ರಾಹ್ಮಿ, ಇಂಡಿಗೋ ಮತ್ತು ಭೃಂಗರಾಜ್ ಪೌಡರ್ ಮೂರನ್ನು ಸಹ ಕೂಡ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ. ಸ್ನೇಹಿತರೆ, ನೀವು ಡೈಲಿ ಯೂಸ್ ಮಾಡುವಂಥ ಸೋಪ್ ಬಂದು ಆದಷ್ಟು ನಿಮ್ಮ ಸ್ಕಿನ್ನ ಡ್ರೈ ಮಾಡ್ತಾ ಬರುತ್ತೆ. ಬಟ್ ನಾನು ಇದನ್ನೇ ನಿಮಗೆ ಒಂದು ಸೋಪ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದು ಯಾವುದಪ್ಪ ಅನ್ನೋದಾದರೆ Mamaearth ಅವರ ನೀಮ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್. ಈ ಒಂದು ಸೋಪ್ ಬಂದು ಮೇಯ್ನಾಗಿ ನಿಮ್ಮ ಸ್ಕಿನ್ನ 24 ಅವರ್ಸ್ ಮಾಯ್ಶ್ಚರೈಸಿಂಗ್ ಆಗಿ ಇಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾರ್ಮಲಾಗಿ ನೀವು ಲೋಷನ್ನ ಅಪ್ಲೈ ಮಾಡಿದಾಗ ನಿಮಗೆ ಯಾವ ರೀತಿಯಾಗಿ ಫೀಲ್ ಆಗುತ್ತೋ ಸೇಮ್ ಅದೇ ರೀತಿಯಾಗಿ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೇಯ್ನಾಗಿ ನೀಮ್ ಮತ್ತು ಟೀ ಟ್ರೀ ಆಯಿಲ್ನ ಯೂಸ್ ಮಾಡಿ ಮಾಡಿರ್ತಕ್ಕಂಥ ಸೋಪ್ ಆಗಿರುತ್ತೆ. ಗ್ರೀನ್ ಕಲರ್ ಇರ್ಬೋದು, ನೋಡ್ಬೋದು ನೀವೇ. ಈ ಒಂದು ಪ್ಯಾಕ್ ಬಂದು ವ್ಯಾಲ್ಯೂ ಪ್ಯಾಕ್ ಆಫ್ 4, ಅಂದರೆ ಈ ಒಂದು ಪ್ಯಾಕಲ್ಲಿ ನಿಮಗೆ 4 ಸೋಪ್ಗಳು ಅನ್ನೋದು ಅವೈಲಬಲ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 24 ಅವರ್ಸ್ ನಿಮ್ಮ ಸ್ಕಿನ್ನ ಮಾಯ್ಶ್ಚರೈಸಿಂಗ್ ಆಗಿ ಇಡೋದಕ್ಕೆ ಈ ಒಂದು ಪ್ರಾಡಕ್ಟ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲದೆ ಡೀಪಾಗಿ ಕ್ಲೆನ್ಸ್ ಮಾಡುತ್ತೆ. ಅದರ ಜೊತೆಗೇ ಬಂದು ಇದರಲ್ಲಿ ನೀಮ್ ಅಂದರೆ ಬೇವಿನ ಎಲೆ ಇರೋ ಕಾರಣಕ್ಕೆ ಮುಖದಲ್ಲಿನ ಮೊಡವೆಗಳು ಸಹ ಕೂಡ ಕಡಿಮೆ ಮಾಡುತ್ತೆ. ಅಲ್ಲದೆ ನಿಮ್ಮ ಸ್ಕಿನ್ನ ಪ್ಯೂರಿಫೈ ಮಾಡೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಗ್ರೇಡ್ 1 ಸೋಪ್ ಎಂದು ಸಹ ಕೂಡ ಸರ್ಟಿಫೈಡ್ ಆಗಿದೆ. ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡುವಂತಹ ಸೋಪ್ ಬಂದು ನಿಮ್ಮ ಸ್ಕಿನ್ನ ತುಂಬ ಡ್ರೈ ಮಾಡುತ್ತೆ. ಮತ್ತು ನಿಮ್ಮ ತ್ವಚೆಯಲ್ಲಿ ಇರುವಂತಹ ಒಂದು ತೇವಾಂಶ ಅಂದರೆ ನ್ಯಾಚುರಲ್ ಆಗಿರುವಂಥ ಆಯಿಲ್ನ ಸಹ ಕೂಡ ಹೀರ್ಕೊಂಡು ಇರಿಟೇಷನ್ ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಬಟ್ ನಿಮಗೆ ಈ ಒಂದು ಸೋಪ್ ಬಂದು ನಿಮ್ಮ ಸ್ಕಿನ್ನ ಮಾಯ್ಶ್ಚರೈಸಿಂಗ್ ಆಗಿ ಇಡೋದಕ್ಕೆ ಈ ಒಂದು ಸೋಪ್ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ಈ ಒಂದು ಸೋಪ್ನ ನಾರ್ಮಲಾಗಿ ನೀವು ಫೇಸ್ನ ವಾಶ್ ಮಾಡುವಾಗ ಎಲ್ಲ ಸಹ ಕೂಡ ಯೂಸ್ ಮಾಡ್ಬೋದು. ಯೂಸ್ ಮಾಡೋದ್ರಿಂದ ಸೊ ಪಿಂಪಲ್ಸ್ ಎಲ್ಲ ಸಹ ಕೂಡ ಕ್ಲಿಯರ್ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ ಡ್ರೈ ಅನಿಸೋದಿಲ್ಲ. ಸೊ ನೋಡ್ಬೋದು, ನಾನು ಇಲ್ಲಿ ಯಾವ ರೀತಿಯಾಗಿ ಹಚ್ತಾ ಇದ್ದೀನಿ, ಫೇಸ್ಗೆ ಯಾವ ರೀತಿಯಾಗಿ ಯೂಸ್ ಮಾಡ್ತಿದ್ದೀನಿ. ಸೊ ಇದೇ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ನೀವು ಫುಲ್ ಬಾಡಿಗೆ ಬೇಕಿದ್ದಲ್ಲೂ ಸಹ ಕೂಡ ಈ ಸೋಪ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೋಡ್ಬೋದು, ನನ್ನ ಸ್ಕಿನ್ ಎಷ್ಟು ಸಾಫ್ಟಾಗಿದೆ ಮತ್ತು ಎಷ್ಟು ಚೆನ್ನಾಗಿದೆ ಅಂತ.
ಇನ್ ಕೇಸ್ ಏನಾದರೂ ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕು ಅಂದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಸೊ ಆ ಲಿಂಕ್ನ ಮುಖಾಂತರ ಆರಾಮಾಗಿ ಬೈ ಮಾಡ್ಬೋದು. ಅಲ್ಲದೆ ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಕೂಪನ್ ಕೋಡ್ನ ನೀವು ಬಳಸೋದ್ರಿಂದ ಎಕ್ಸ್ಟ್ರಾ 20% ಸಹ ಕೂಡ ನಿಮಗೆ ಆಫ್ ಸಿಗುತ್ತೆ. ಅದರ ಜೊತೆಗೆ Mamaearth products ಬಂದು ನಿಮಗೆ Mamaearth ಆ್ಯಪಲ್ಲಾಗಿರ್ಬೋದು, Flipkartಲ್ಲಾಗಿರ್ಬೋದು, Amazonಲ್ಲಾಗಿರ್ಬೋದು, ನಾಯ್ಕಾ ಮತ್ತು ಪರ್ಪಲಲ್ಲೂ ಸಹ ಕೂಡ ಅವೈಲಬಲ್ ಇರುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ನಿಮ್ಮ ಹತ್ತಿರದ ಅಂಗಡಿಗಳಲ್ಲೂ ಸಹ ಕೂಡ ಈಗ Mamaearth products ಅನ್ನೋದು ಸಿಗುತ್ತೆ. ಅಕಸ್ಮಾತ್ ನೀವು ಮುಂದೆ ಎಲ್ಲಾದರೂ Mamaearth ಪ್ರಾಡಕ್ಟ್ಸನ್ನು ಕಂಡಲ್ಲಿ ದಯವಿಟ್ಟು ನನಗೆ ಕಮೆಂಟ್ಸ್ ಆರ್ ಮೆಸೇಜ್ ಮಾಡಿ, ನನಗೆ ಆಗ ತುಂಬಾ ಖುಷಿಯಾಗತ್ತೆ. ಅಲ್ಲದೆ Mamaearth listens to you. Last time ನೀವು Mamaearth ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಫೀಡ್ಬ್ಯಾಕ್ನ ಶೇರ್ ಮಾಡಿದರೆ ಅದಕ್ಕೆ ತಕ್ಕಂತೆ ಅವರು ಪ್ರಾಡಕ್ಟ್ನ ಅವರು ಇಂಪ್ರೂವ್ ಮಾಡ್ತಾರೆ. ಅದೇ ರೀತಿ ಅವರು ಆನಿಯನ್ ಶ್ಯಾಂಪೂನ ಸಹ ಕೂಡ ಅವರು ಇಂಪ್ರೂವ್ ಮಾಡಿದ್ದಾರೆ. ಅಲ್ಲದೆ ಅವರು ನಿಮಗೆ ಬೆಟರ್ ಕ್ವಾಲಿಟಿಯಲ್ಲಿ ಅವರ ಪ್ರಾಡಕ್ಟ್ಸ್ನ ನೀಡಬೇಕು ಅಂತ ಅವರು ಇಂಪ್ರೂವ್ ಆಗ್ತಾನೆ ಬಂದಿದ್ದಾರೆ. ಅಲ್ಲದೆ Mamaearth product ಬಂದು ಆಲ್ ನ್ಯಾಚುರಲ್ ಆಗಿರುತ್ತೆ. ಅಲ್ಲದೆ ನೀವು ಪ್ರತಿ ಬಾರಿ Mamaearth ಪ್ರಾಡಕ್ಟ್ಸ್ನ ಬೈ ಮಾಡಿದಾಗ ಅವರು ಒಂದು ಗಿಡವನ್ನು ನೆಡ್ತಾರೆ. ಆ ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ನಿಮಗೆ ಅದರ ಲಿಂಕ್ನ ಸಹ ಕೂಡ ಶೇರ್ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸ್ತಾ ಸೊ ನೋಡ್ಬೋದು, ನಾನು ಆಗಲೇ ಹೇಳ್ದಾಗೆ ನಾನಿಲ್ಲಿ ಬ್ರಾಹ್ಮಿ, ಭೃಂಗರಾಜ್ ಮತ್ತು ಇಂಡಿಗೋ ಪೌಡರ್ನ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ. ಇದನ್ನು ಮೊದಲನೇದಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಿಷ್ಟು ಸಹ ಕೂಡ ಏರ್ ಫಾಲ್ ಸಮಸ್ಯೆಯನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಒಂದೇ ಬಾರಿಗೆ ಅಂತಲೇ ಹೇಳ್ಬೋದು. ಒಂದು ಸಲ ನೀವು ಹಚ್ಕೊಂಡು ನೋಡಿ, ಸೊ ಒಂದೇ ಬಾರಿಗೆ ಹೇರ್ ಫಾಲ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಂತರ ನಾನು ಇದಕ್ಕೆ ಸುಮಾರು 1 ಟೇಬಲ್ ಸ್ಪೂನ್ ಆಗೋಷ್ಟು ಕೊಕೊನೆಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆನ ಸಹ ಕೂಡ ಇಲ್ಲಿ ಹಾಕ್ಕೊಳ್ತಿದ್ದೀನಿ. 1 ಟೇಬಲ್ ಸ್ಪೂನ್ ಆದರೆ ಸಾಕಾಗತ್ತೆ. ಅಕಸ್ಮಾತ್ ನಿಮ್ಮ ತಲೆಯಲ್ಲಿ ಅಂದರೆ ನೀವು ಆಲ್ರೆಡಿ ಏರ್ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ರೆ ಸೊ ತೆಂಗಿನೆಣ್ಣೆನ ಸ್ಕಿಪ್ ಮಾಡ್ಕೊಳ್ಳಿ. ಸೊ ನಂತರ ನಾನು ಇದನ್ನು ಸಂಪೂರ್ಣವಾಗಿ ಗಟ್ಟಿ ಮೊಸರನ್ನು ಯೂಸ್ ಮಾಡಿ ಈ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತೀನಿ. ನೀವು ಬೇಕಿದ್ರಲ್ಲಿ ನಾರ್ಮಲ್ ಕುಡಿಯುವಂಥ ನೀರಾಗಿರ್ಬೋದು, ಇಲ್ಲ ಅನ್ನೋದಾದರೆ ಟೀ ಡಿಕಾಕ್ಷನ್ನ ಹಾಕಿ ಸಹ ಕೂಡ ಈ ಒಂದು ಹೇರ್ ಪ್ಯಾಕ್ನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಅಕಸ್ಮಾತ್ ಏನಾದರೂ ಗಟ್ಟಿ ಮೊಸರು ಅಥವಾ ಪ್ಯಾಕೆಟ್ ಮೊಸರನ್ನು ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ನಿಮ್ಮ ತಲೆ ಕೂದಲನ್ನು ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡುತ್ತೆ, ಸಿಲ್ಕಿ ಆಗಿಡೋದಕ್ಕೆ ಆಗಿರ್ಬೋದು, ನಂತರ ಸ್ಪ್ಲಿಟ್ ಎಂಡ್ ಸಮಸ್ಯೆಯನ್ನು ಹೋಗಲಾಡ್ಸೋದಕ್ಕೆ ಆಗಿರ್ಬೋದು, ಮೇಯ್ನಾಗಿ ಡ್ಯಾಂಡ್ರಫ್ ಯಾರ್ಯಾರಿಗಿರುತ್ತೋ ಸೊ ಅಂಥವರೆಲ್ಲ ಮೊಸರನ್ನೇ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹುಳಿ ಮೊಸರನ್ನ ಯೂಸ್ ಮಾಡಬಾರ್ದು, ಮತ್ತು ಯಾವುದಂದರೆ ಅದು ಯೂಸ್ ಮಾಡಬೇಡಿ ನೀವು. ಸೊ ಫ್ರೆಶ್ ಆಗಿರುವಂಥ ಮೊಸರನ್ನೇ ಯೂಸ್ ಮಾಡಬೇಕಾಗತ್ತೆ. ಹುಳಿ ಬಂದಿರುವಂಥ ಮೊಸರನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಅಂತ. ಸೊ ಈಗ ಈ ಒಂದು ಹೇರ್ ಪ್ಯಾಕ್ ಅನ್ನೋದು ನಮಗೆ ಸಂಪೂರ್ಣವಾಗಿ ರೆಡಿ ಆಗಿದೆ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ.
ಸೊ ಇದನ್ನು ಯಾವ ರೀತಿಯಪ್ಪ ತಲೆಗೆ ಹಚ್ಚೋದು ಅನ್ನೋದಾದರೆ, ತಲೆಗೆ ಸ್ನಾನ ಮಾಡೋದಕ್ಕಿಂತ 1 ಗಂಟೆಯ ಮುಂಚಿತವಾಗಿ ಈ ಒಂದು ಮಿಶ್ರಣವನ್ನು ತಲೆಯ ಬುಡಕ್ಕೆ, ನಂತರ ತಲೆಯ ಕೂದಲಿಗೆ ಆದಷ್ಟು ಇನ್ನೊಬ್ಬರ ಸಹಾಯನ ಪಡೆದುಕೊಂಡು ನೀವು ತಲೆಗೆ ಹಚ್ಕೊಳ್ಬೇಕಾಗತ್ತೆ. ಹಚ್ಚಿ 1 ಗಂಟೆ ಬಿಟ್ಟಾದ ನಂತರ ನೀವು ನಾರ್ಮಲ್ ತಣ್ಣೀರು ಇಲ್ಲ ಅನ್ನೋದಾದರೆ ಉಗುರು ಬೆಚ್ಚಗಿನ ನೀರಲ್ಲಿ ಏರ್ ವಾಶ್ನ ಮಾಡ್ಕೊಳ್ಬಹುದು. ನೀವು ಯೂಸ್ ಮಾಡುವಂಥ ಶ್ಯಾಂಪನ್ನ ಯೂಸ್ ಮಾಡಿ ಏರ್ ವಾಶ್ನ ಮಾಡ್ಕೊಳ್ಬೋದು. ಸೊ ಇದೇ ರೀತಿಯಾಗಿ ವೀಕ್ಲಿ ಒನ್ಸ್ ಅಂದರೆ ವಾರಕ್ಕೆ ಒಮ್ಮೆ ಈ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆರೋಗ್ಯಕರವಾಗಿ ನಿಮ್ಮ ತಲೆ ಕೂದಲು ಬೆಳೆಯೋದಕ್ಕೆ ಆಗಿರ್ಬೋದು, ಏರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ, ಮೇಯ್ನಾಗಿ ಡ್ಯಾಂಡ್ರಫ್ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕೆ ಆಗಿರ್ಬೋದು. ಸೊ ಹೀಗೆ ಇಲ್ಲಿ ನಿಮ್ಮ ತಲೆ ಕೂದಲಲ್ಲಿ ಕಾಡುವಂತಹ ಎಲ್ಲ ರೀತಿಯಾದಂತಹ ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಣೆ ಮಾಡಿ ನಿಮ್ಮ ತಲೆ ಕೂದಲನ್ನು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಈ ಒಂದು ಹೋಮ್ ರೆಮಿಡಿ ಅನ್ನೋದು ನಂಬರ್ 1 ಆಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.